ಭೂಮಿಯ ಮೇಲಿನ ವೈಕುಂಠ ಶ್ರೀ ಕ್ಷೇತ್ರ ತಿರುಮಲ. ನಂಬಿ ಬರುವ ಭಕ್ತರನ್ನು ಸಲಹುವ ಶ್ರೀನಿವಾಸನ ಸನ್ನಿಧಿ. ಬೇಡಿ ಆಂಜನೇಯ ಸ್ವಾಮಿಯ ಮಂದಿರದಿಂದ ಕಾಣುವ ರಾಜಗೋಪುರ. ಆಲಯದ ಸುತ್ತಲೂ ಕವಿದಿರುವ ಮೋಡಗಳಿಂದ ಆಗಸದಲ್ಲಿ ತೇಲುತ್ತಿದ್ದೇವೇನೋ ಎನ್ನುವಂತೆ ಭಾಸವಾಗುತ್ತಿದೆ. ಪವಿತ್ರವಾದ ಸ್ವಾಮಿ ಪುಷ್ಕರಣಿ. ಈ ಪುಷ್ಕರಣಿಯಲ್ಲಿ ಸ್ನಾನ ಮಾಡುವುದರಿಂದ ನಮ್ಮ ಪಾಪಗಳು ತೊಳೆದು ಹೋಗುತ್ತವೆ ಎನ್ನುವ ನಂಬಿಕೆ. ಎಷ್ಟು ಅದ್ಭುತವಾಗಿ ಕಾಣುತ್ತಿದೆ. ಇಲ್ಲಿಗೆ ಬಂದಾಗ ಈ ಪುಷ್ಕರಣಿಯಲ್ಲಿ ತಪ್ಪದೆ ಸ್ನಾನ ಮಾಡಿ ಪುನೀತರಾಗಿ.